ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಸಿದ್ದುನ್ ಟಿಫಿನ್ ರೆಡಿ ಆಯ್ತು. ಪಾಲಕ್ ಪರೋಟ, ಚಟ್ನಿ ಮತ್ತು ಆರೆಂಜ್, ಒಂದು ಸ್ವಲ್ಪ ಕೇಕ್ ಇಟ್ಟಿನಿ. ಹಿಂಗೆ ಎರಡು ಡಬ್ಬ ರೆಡಿ ಮಾಡೀನಿ ಅವನಿಗೆ. ಇನ್ನು ಜೊತೆಗೆ ಬ್ರೇಕ್ಫಾಸ್ಟಿಗೆಲ್ಲ ಅದನ್ನ ಮಾಡಕತ್ತೀನಿ ರೀ, ಪಾಲಕ್ ಪರೋಟ ಮತ್ತು ಚಟ್ನಿ. ಅದ್ರ ಜೊತೆಗೆ ಟಿಫಿನ್ ಬಾಕ್ಸ್ ಒಯ್ಯೋರಿಗೆ ಚಪಾತಿ ಮತ್ತು ಪಲ್ಯ ಅದು ರೆಡಿ ಇರ್ತೈತಿ. ಸೊ 9 ಗಂಟೆ ತನಕ ಇಷ್ಟು ನನ್ನ ಬ್ಯುಸಿ ರೂಟೀನ್ ಇರ್ತೈತಿ. ಸೊ ಜಸ್ಟ್ ಹೊಸ ವ್ಯೂವರ್ಸ್ಗೆ ಗೊತ್ತಾಗಲಿ ಅಂತ ಶೇರ್ ಮಾಡ್ಕೊಂಡು ಚಪಾತಿನ ಓದಿಟ್ಕೊಂಡು ನೋಡ್ರಿ. ಎರಡು ಮ್ಯಾನೇಜ್ ಮಾಡ್ಬೇಕಾದ್ರೆ ಹಿಂಗೆ ಮ್ಯಾನೇಜ್ ಮಾಡ್ತೀನಿ ನಾನು, ಪರೋಟ ಮತ್ತು ಚಪಾತಿ. ಸೊ ಇನ್ನು ಇವಾಗ ಕ್ಲಾಸಿಗೆ ಹೋಗ್ಬೇಕು. ಕ್ಲಾಸ್ ಮುಗಿಸ್ಕೊಂಬಂದ್ಮೇಲೆ ಮತ್ತೆ ವ್ಲಾಗ ಕಂಟಿನ್ಯೂ ಮಾಡ್ತೀನಿ ರೀ. ಮತ್ತೀಗ ವ್ಲಾಗ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಕ್ಲಾಸ್ ಮುಗಿಸ್ಕೊಂಡು ಬಂದಮೇಲೆ ಅವಸರ ಅವಸರ ಆಗಿಬಿಡ್ತೈತಿ ಸ್ನಾನ ಮತ್ತು ತಿಂಡಿ ಲೇಟ್ ಆಗಿಬಿಡ್ತೈತಿ ಅಂತಂದೇಳಿ ಸ್ನಾನ, ಪೂಜೆ, ತಿಂಡಿ ಎಲ್ಲ ಆಯ್ತು. ಮತ್ತು ಈಗ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ. ಮೇಲಿನ ಫ್ಲೋರ್ನಾಗ ಏನೋ ಕೆಲಸ ಮಾಡತ್ತಿ, ಹಿಂಗಾಗಿ ಇದ್ರದ್ದು ರೀ ಮಷಿನಿಂದ ಆವಾಜ್ ಬರಾಕತ್ತೈತಿ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಹಿಂಗೆ ನೋಡ್ರಿ, ಏನಾರ ಒಂದು ಪಕ್ಕದ ಮನೆ ಕೆಲಸ ನಡೆಯಕತ್ತೈತಿ, ಏನಾದರೂ ಇತ್ತಂದ್ರೆ ಆವಾಜ್ ಬಂದ ಬರ್ತೈತಿ. ಒಂದು ನಾವು ಡೋರ್ ಓಪನ್ ಮಾಡಿರಲಿ, ಕಿಟಕಿ ಓಪನ್ ಮಾಡಿರಲಿ, ಒಂದು ಹಾಡು ಹಚ್ಚಿದ್ರೂ ಸೌಂಡ್ ಬರ್ತೈತಿ. ಸೊ ಅದು ಒಂದು 3-4 ದಿನ ಆತು ಪಾಪ ಅವ್ರದ್ದು ಕೆಲಸ ಶುರುವಾಗಿ ಇನ್ನೂ ಮುಗ್ದಿಲ್ಲ ಅನಿಸ್ತೈತಿ. ಹಿಂಗಾಗಿ ನೋಡ್ಕೊಂಡು ನೋಡ್ಕೊಂಡು ನಾನು ವ್ಲಾಗ್ ಮಾಡಾಕತ್ತೀನಿ. ಇವತ್ತು ಹೊರಗಡೆ ಮಾಡ್ತಿರ್ಬೋದು ಮೋಸ್ಟ್ಲಿ, ಹಿಂಗಾಗಿ ಆವಾಜ್ ಭಾಳ ಬರಾಕತ್ತೈತಿ. ಸೊ ಹಾಲು ಬಂದಿದ್ದು, ಹಾಲು ಕಾಸಿ ಇಟ್ಟೆ. ಇನ್ನು ಬೆಣ್ಣೆ ಮಾಡಬೇಕು, ಬೆಣ್ಣೆ ಕಡಿಬೇಕು. ಮಜ್ಜಿಗೆಲ್ಲ ಕೆನೆ ಹಾಕಿಟ್ಟಿರ್ತೀನಲ್ಲ, ಅದನ್ನು ಹೊರಗೆ ಇಟ್ಟಿದ್ದೆ ರಾತ್ರಿ. ಬೆಳಗ್ಗೆ ಮತ್ತು ಫ್ರಿಜ್ನಾಗ, ರಾತ್ರಿ ಎಲ್ಲ ಹೊರಗೆ ಇಟ್ಟಿರ್ತೀನಿ, ಮತ್ತು ಬೆಳಗ್ಗೆ ಫ್ರಿಜ್ನಾಗ ಇಟ್ಟು ಏನದು ಮತ್ತು ಮಿಕ್ಸಿಗೆ ಹಾಕೋತೀನಿ. ಈ ರೀತಿ ಒಂದು ನಾನು ಬೆಣ್ಣೆನ ತೆಗಿತೀನಿ. ಭಾಳ ಆವಾಜ್ ಬರಾಕತ್ತೈತಿ ಅನ್ಸಾಕತ್ತೈತಿ ನೋಡ್ರಿ ನನಗರ. ಸೊ ಕುಕ್ಕರ್ ಇಟ್ಟಿದ್ದೆ, ಬಂದು ಪೂಜೆ ಅದು ಅದಾದಮೇಲೆ ತಿಂಡಿ ತಿನ್ಕೊಂತ. ಸೊ ಏನು ಅಂದ್ರೆ ತಿಳಿ ಸಾರಿಗೆ ಒಂದು ಸ್ವಲ್ಪ ಟೊಮೆಟೊ ಎಲ್ಲ ಕುದಿಸಿ ಇಟ್ಕೊಂಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಅನ್ನ, ತಿಳಿ ಸಾರು ಮತ್ತು ಬೋಂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತಿಪ್ಪಿನಕಾಯಿ ತೊಗೊಂಬಂದಿದ್ದೆ, ಮತ್ತು ಅದನ್ನ ಸ್ವಲ್ಪ ಬೋಂಡ. ಸೊ ಅನ್ನಕ್ಕೆ ಅದು ಇಟ್ಟಿರ್ತೀನಲ್ಲ, ಈ ರೀತಿ ಒಂದಿಷ್ಟು ಟೊಮೊಟೊ ಬೇಯಿಸ್ಕೊಂಡಿರ್ತೀನಿ. ಸ್ವಲ್ಪ ಒಂದೆರಡು ಜವಾರಿ ಟೊಮೊಟೊ ಇದ್ದು, ಒಂದೆರಡು ನಮ್ಮ ದೊಡ್ಡ ಟೊಮೊಟೊ ಇರ್ತಾವಲ್ರಿ, ಅವು ಇದ್ವು. ಸೊ ಹೀಗಾಗಿ ಅವನ್ನ ಕುದಿಸ್ಕೊಂಡು ಇಟ್ಕೊಂಡಿದ್ದು ನೋಡ್ರಿ. ಈಗ ಒಂದು ಸ್ವಲ್ಪ ಆರಲಿ, ಯಾಕಂದ್ರೆ ಮಿಕ್ಸಿಗೆ ಹಾಕ್ತೀವಲ್ಲ, ಭಡ್ಡನ ಸಿಡ್ದು ಬಿಡ್ತೈತಿ. ಹಿಂಗಾಗಿ ತಣ್ಣಗಾದ್ಮೇಲೆ ಬಿಸಿ ಬಿಸಿ ಅನ್ನ ಸ್ವಲ್ಪ ಲೇಟಾಗಿ ಮಾಡಕತ್ತೀನಿ ನಾನು. ಸೊ ಅದ್ರ ಜೊತೆಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿರ್ತೀನಿ ನಾನು, ಮತ್ತು ರಸಂ ಪೌಡ್ರ್ ಅದು ಹಾಕಿ ಸಿಂಪಲ್ಲಾಗಿ ರಸಂ, ಇದು ಏನದು ತಿಳಿ ಸಾರು ಮತ್ತು ಅನ್ನ ಮಧ್ಯಾಹ್ನ ಊಟಕ್ಕೆ.
ಬೋಂಡಕ್ಕೆಲ್ಲ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ. ಇಲ್ಲಿ ತಿಪ್ಪಿನಕಾಯಿ ಐತಿ. ಈಗ ಇಲ್ಲಿ ತಿಳಿ ಸಾರಿಂದು ಮಿಕ್ಸಿಗೆ ಹಾಕೋತೀನಿ. ಇಲ್ಲಿ ನಾನು ಟ್ರೈಪ್ಯಾಡ್ ಇಟ್ಟೀನಿ. ತಿಳಿ ಸಾರಿಂದು ಟೊಮಾಟೊ ಇಟ್ಕೊಂಡು ನೋಡ್ರಿ. ಎಲ್ಲ ಕುದಿಸಿ ಈಗ ಮಿಕ್ಸಿಗೆ ಹಾಕೋತೀನಿ. ಸಾರು ನೋಡ್ರಿ ಮಸ್ತಾಗಿ ಕುದಿಯಾಕತ್ತತಿ. ಸ್ವಲ್ಪ ಕೊತ್ತಂಬರಿ ಮೇಲೆ ಹೆಚ್ಚಾಕೊಂಡ್ಬಿಟ್ಟೆ ಅಂದ್ರೆ ಸಾರು ರೆಡಿ ಆಯಿತು ಮಧ್ಯಾಹ್ನಕ್ಕೆ. ಇನ್ನು ಬೋಂಡಕ್ಕೂ ಎಲ್ಲ ಖಾರದ ಪುಡಿ ಒಂದು ಸ್ವಲ್ಪ ಹಸಿ ಕಡಲೆ ಹಿಟ್ಟು ಹಾಕೊಂಡಿದ್ದೀನಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ಇದನ್ನು ಹಾಕೋತೀನಿ, ಏನದು ಅಕ್ಕಿ ಹಿಟ್ಟು ಹಾಕೋತೀನಿ. ಅಂದ್ರೆ ಕ್ರಿಸ್ಪಿ ಬರ್ತಾವೆ, ಮಸ್ತ್ ಆಗ್ತಾವೆ. ಪರೋಟ ಜೊತೆಗೆ ಬೆಳಗ್ಗೆ ಒಂದು ಡಿಫ್ರೆಂಟಾಗಿ ಚಟ್ನಿ ಮಾಡಿದ್ದೆ ನೋಡಿರಿ. ಇದಕ್ಕೆ ಪುದೀನ ಒಂದು ಸ್ವಲ್ಪ ಪುದೀನ ಕೊತ್ತಂಬರಿ ಜಾಸ್ತಿ ಹಾಕ್ಕೊಂಡಿದ್ದೆ, ಒಂದಿಷ್ಟು ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಹುರಿದಿದ್ದ ಶೇಂಗಾಕಾಳು, ಉಪ್ಪು, ಜೀರಿಗೆ ಇಷ್ಟು ಹಾಕ್ಕೊಂಡು ರುಬ್ಬಿದ್ದೆ. ಅಂದರೆ ಡಿಫ್ರೆಂಟಾಗಿ ಒಂದು ನಾವು ಕೊಬ್ಬರಿ ಚಟ್ನಿ ಮಾಡೇ ಮಾಡ್ತೀವಲ್ಲ, ಸೊ ಇದು ಡಿಫ್ರೆಂಟಾಗಿ ಅಂತಂದು ಮಾಡಿದ್ದೆ. ಮಸ್ತ್ ಅಂದ್ರೆ ಮಸ್ತಾಗಿತ್ತು, ಅದರ ಖಾರ ಭರ್ತಿಯಾಗಿತ್ತು. ಇನ್ನೂ ಇಷ್ಟು ಚಟ್ನಿ ಉಳಿದೈತಿ ನೋಡಿರಿ. ಈ ಚಾಟಿಗೆ ಅದು ಹಾಕ್ತಾರಲ್ಲ ಪಾಪಡಿ ಚಾಟು ಮತ್ತು ಈ ಖಾರಿ ಜೊತೆಗೆಲ್ಲ ಕೊಡ್ತಾರಲ್ಲ, ಆ ಥರ ಚಟ್ನಿ ಮತ್ತು ಪರೋಟ ಜೊತೆ ಬಿಸಿ ಬಿಸಿ ಪರೋಟ ಮತ್ತು ತುಪ್ಪ ಮತ್ತು ಈ ಚಟ್ನಿ, ಸೈಡಿಗೆ ಮೊಸರು ಬೇಕಂದ್ರೆ ಮೊಸರು ಮತ್ತು ಸಾಸು, ಸೂಪರ್ ಕಾಂಬಿನೇಷನ್ ಆಗಿತ್ತು. ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು. ಈಗ ಸಾರು ಕುದಿಯಾಕತ್ತೈತಿ. ಇನ್ನು ಆಲ್ಮೋಸ್ಟ್ ಕಿಚನ್ ಕೆಲಸ ಆಯಿತು. ತಿಪ್ಪಿರಿಕಾಯಿನೆಲ್ಲ ಈ ರೀತಿ ತೊಳೆದಿಟ್ಟು ನೋಡ್ರಿ. ಇನ್ನು ಕಟ್ ಮಾಡ್ಕೊಳ್ಳೋದು ಅಷ್ಟ ಕೆಲಸ. ಬಿಸಿ ಬಿಸಿ ರಸಮ್ಮು ರೆಡಿ ಆಯ್ತು ನೋಡ್ರಿ. ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕ್ಕೊಂಡು ಕುದಿಯೋಕೆ ಇಟ್ಟು ಬಂದೀನಿ. ಆಲ್ಮೋಸ್ಟ್ ನೋಡ್ರಿ ಪೂಜೆನೂ ಆಗೈತೆಲ್ಲ, ಕೆಲಸನೂ ಆಯ್ತು. ಆಮೇಲೆ ನಿಮ್ಮ ಜೊತೆಗೆ ಒಂದು ಸ್ವಲ್ಪ ಮಾತಾಡೋಣ ಅಂತ ಬಂದು ಕುತ್ಕೊಂಡು ನೋಡ್ರಿ. ವ್ಲಾಗ್ ಎಂಡ್ ಮಾಡ್ದಂಗೆ ಆಗ್ತೈತಿ ಮತ್ತು ಸಣ್ಣ ವ್ಲಾಗನ ಆತು ಇವತ್ತು. ಖರೆ ಹೇಳ್ಬೇಕಂತಂತಂದ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಪರೋಟ, ಪಾಲಕ್ ಪರೋಟ ಮತ್ತು ಮಧ್ಯಾಹ್ನದ ಊಟಕ್ಕೆ ಅನ್ನ, ರಸಮ್ಮು, ತಿಳಿ ಸಾರು ಅಂತಾರೆ ಕೆಲವೊಬ್ರು, ರಸಮ್ಮು ಅಂತಾರೆ, ಒಬ್ಬರು ಟೊಮೆಟೊ ಸಾರು ಅಂತಾರೆ. ಮತ್ತು ಅದ್ರ ಜೊತೆಗೆ ಬಿಸಿ ಬಿಸಿ ಅನ್ನ, ತಿಪ್ಪಿನಕಾಯಿ ಬೋಂಡ. ಇಷ್ಟು ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಆಯಿತು. ಮೊನ್ನೆ ಬಂದು ನಾನು ಸಿದ್ದುಂದು ಅಬ್ಯಾಕಸ್ ಕ್ಲಾಸಿನ ವ್ಲಾಗ್ ಹಾಕಿದ್ನಲ್ರಿ, ಅದರೊಳಗೆ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಸಿದ್ದು ಒಂದು third level competitive exam abacus ಕುಂದ್ರಾಕತ್ತಾನ ಅಂತಂದು ಹೇಳಿಬಿಟ್ಟು, ನಾವು ಯಾಕಂದ್ರೆ ಸಾಯಂಕಾಲನೇ ಇರ್ತದೆ ಅದು ರಿಸಲ್ಟ್ ಅನೌನ್ಸ್ ಮಾಡ್ತಾರೆ. ಆ್ಯಕ್ಚುಲಿ ಹೋಗಿರಲಿಲ್ಲ ನಾನು ಹೋಗಲಿಲ್ಲ. ಸುಮಾರು ಲೇಟ್ 8:30 9 ಗಂಟೆ ಏನೋ ಆಯ್ತು ಅಂತಂದು ಹೇಳಿದರು. 6 ಗಂಟೆ ಅಂತಂದ್ರೆ ಎಲ್ಲರೂ ಸೇರೋಷ್ಟೊತ್ತಿಗೆ ಆಮೇಲೆ ಗೆಸ್ಟು ಅಂತ ಇರ್ತಾರಲ್ರಿ, ಹೀಗಾಗಿ ಎಲ್ಲ ಅವರೆಲ್ಲ ಇದು ಮಾಡಿ ಆಮೇಲೆ ಪ್ರೈಸ್ ಏನು ಕೊಡ್ತಾರೆ, first rank, second rank, third rank ಕೊಡ್ತಾರೆ. ಆಮೇಲೆ ಬೆಸ್ಟ್ ಪರ್ಫಾರ್ಮರ್ ಅಂತ ಕೊಡ್ತಾರೆ, ಮತ್ತು ಶೈನಿಂಗ್ ಸ್ಟಾರ್ ಅವಾರ್ಡ್ ಅಲ್ಲೇ ಸ್ಟೇಜ್ ಮೇಲೆ ಕೊಡ್ತಾರೆ. ಆ್ಯಕ್ಚುಲಿ ಅಂದರೆ ಅವತ್ತು ನಾನು ರಾತ್ರಿಗೆ ನಂಗೆ ಹೋಗೋಕ್ಕನ ಆಗಲಿಲ್ಲ, ಸ್ವಲ್ಪ ದೂರನ ಆಗ್ತಿತ್ತಲ್ರಿ. ಹೀಗಾಗಿ ಮತ್ತು ನಾನು ಒಂದು ಸ್ವಲ್ಪ ಬ್ಯುಸಿ ಇದ್ದೆ. ಹೀಗಾಗಿ ನಾನು ಸಿದ್ದುನ ಕರ್ಕೊಂಡು ಭಾಳನ ಇದು ಮಾಡಿದ್ದೆ, ಸಿದ್ದು ಹೋಗೋಣ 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 ಅಂತಂದು. ನಾನು ಇರಲಿ ಬಿಡುತ್ತೆ, ಟ್ರೋಫಿ ಬಂದ್ರಂತೂ ಅಲ್ಲೇ ಯಾರಾದರೂ ತೊಗೋತಾರೆ, ಮತ್ತು ಇಲ್ಲಾಂದ್ರೆ ಮೇಡಮ್ ಹತ್ತಂತೂ ಇದ್ದೇ ಇರುತ್ತೆ. ಆಮೇಲೆ ಏನು ಮಾಡ್ತಾರೆ ಅಂತಾರೆ, ಹೋದ ವರ್ಷ ಆ ವ್ಲಾಗನ್ನು ನಿಮಗೆ ಶೇರ್ ಮಾಡ್ಕೊಂಡಿನಿ. ಮತ್ತು ಅದಾದಮೇಲೆ ಒಂದು 2-3 ದಿನದಾಗೆಲ್ಲ ಮ್ಯಾಮ್ ಇವ್ರೇನು ಕ್ಲಾಸ್ ಅಟೆಂಡ್ ಮಾಡಿರ್ತಾರಲ್ಲ ಅವರು ಟ್ಯೂಷನಿಂದ, ಸೊ ಅವರೆಲ್ಲ ಇವ್ರಿಗೆ ರಿಸಲ್ಟ್ ಕಳಿಸ್ತಾರೆ. ಹೀಗಾಗಿ ನಾನೇನು ಅಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ. ನೋಡೋಣ ಯಾವ್ದು ರ್ಯಾಂಕ್ ಬರ್ತೈತೋ ಏನೋ, ನನಗೂ ಅಷ್ಟು ಗೊತ್ತಿರಲಿಲ್ಲ. ನೋಡೋಣ ಅಂತ ಯಾವ್ದು ಬರ್ತೈತೋ ಏನೋ ಅಂತಂದು ಹೇಳಿ ಬೆಳಗ್ಗೆ ನಾವು ಎಕ್ಸಾಮ್ ಮುಗಿಸಿ ಬಂದಿದ್ವಿ. ಸಾಯಂಕಾಲ ಹೋಗೋಕ್ಕಾಗಲಿಲ್ಲ. ಸೊ ಅದ್ರ ರಿಸಲ್ಟ್ ಅವತ್ತೇ ಗೊತ್ತಾಗಿತ್ತು ಆ್ಯಕ್ಚುಲಿ. ಆದರೆ ಮ್ಯಾಮ್ಗೆ ಫುಲ್ ಫಸ್ಟ್ ರ್ಯಾಂಕ್ ಯಾರು, ಸೆಕೆಂಡ್ ಯಾರು, ಥರ್ಡ್ ಯಾರು, ಮತ್ತು ಯಾರ್ಯಾರು ಎಷ್ಟು ಸಮ್ ಬಿಡ್ಸ್ಯಾರ, ಎಷ್ಟು ನಿಮಿಷದಾಗ ಬಿಡ್ಸ್ಯಾರ, ಎಷ್ಟು ಕರೆಕ್ಟಾಗ್ಯಾವು, ಯಾವ ಅವಾರ್ಡು, ಮತ್ತು ಈ ರೀತಿ ಎಲ್ಲ ಡೀಟೇಲು ಫುಲ್ಲ ಕಳಿಸ್ಕೊಡ್ತಾರೆ ಅವ್ರು ಒಂದಿನ ಬಿಟ್ಟು. ಆ ರೀತಿ ಎಲ್ಲ ಕಳಿಸ್ಕೊಟ್ಟಿದ್ರು. ಅದನ್ನು ನಮ್ಮ ಮನೆ ಬ್ಲಾಗ್ನಾಗ ಶೇರ್ ಮಾಡ್ಕೋಬೇಕಿತ್ತು, ಆಗಲಿಲ್ಲ ನಂಗೆ. ಸೊ ಅದ್ರೊಳಗೆ ಇವನ್ನ ಬೆಸ್ಟ್ ಪರ್ಫಾರ್ಮರ್ ಅಂತ ಆ ಅವಾರ್ಡ್ ಬಂದೈತೆ ನೋಡ್ರಿ, ಬಂದೈತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಿದ್ದುಗೆ ಏನಪ್ಪ 67 ಸಮ್ಮ ಇವನು ಕರೆಕ್ಟ್ ಮಾಡ್ಯಾನ. 75 ಸಮ್ನೊಳಗೆ 67 ಸಮ್ಮ ಕರೆಕ್ಟ್ ಮಾಡ್ಯಾನ. ಇನ್ನು ಒಂದಿಷ್ಟು ಉಳ್ಕಿದ್ವು ರಾಂಗ್ ಆಗ್ಯಾವು. ಸೊ ಏನಾಕತ್ತೆ ಅಂದ್ರೆ ಸಣ್ಣ ಹುಡುಗರು ಆಮೇಲೆ 10 ನಿಮಿಷದಾಗಲ್ರಿ ಇವನು ಭಾಳ ಗಡ್ಬಡ ಮಾಡ್ಕೋತಾನೆ. ಆಮೇಲೆ ಅಬ್ಯಾಕಸ್ ಒಂದು ಸತಿ ಯೂಸ್ ಮಾಡ್ಬೇಕು. ಒಂದು ಸ್ವಲ್ಪ ಟಫ್ ಇತ್ತಂದ್ರೆ ಕಿಟ್ ಉಪಯೋಗಿಸ್ತಾರೆ, ಮತ್ತು ಸ್ವಲ್ಪ ಈಸಿ ಇತ್ತಂದ್ರೆ ಮೆಂಟಲಿ ಮಾಡಿ ಮಾಡ್ತಾರೆ. ಸೊ ಆ ರೀತಿ ಆದಾಗ ಟೈಮ್ ಅಂತೂ ಹೋಗಿ ಹೋಗತ್ರಿ. 10 ನಿಮಿಷ ಅಂತಂದರೆ ಹೆಂಗೆ ಹೋಗತ್ತೆ ಗೊತ್ತಾಗಲ್ಲ ಆ ಹುಡುಗರು. ಆಮೇಲೆ ಎಷ್ಟು ಹುಡುಗರು ಅಂದ್ರೆ 3 ಬ್ಯಾಚ್ ಮಾಡಿದ್ರು, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಾಯಂಕಾಲ, ಈ ರೀತಿ ಎಲ್ಲ ಮಾಡಿ ಎಕ್ಸಾಮ್ ಮಾಡಿದ್ರು. ಅದ್ರೊಳಗೆ ಇವನು ಸೆಕೆಂಡ್ ಬ್ಯಾಚಿನಾಗ ಕೂತ್ಕೊಂಡಿದ್ದೆ. ಒಂದೊಂದು ಬ್ಯಾಚಿನಾಗ ಹುಡುಗರು ಸುಮಾರು ಎಲ್ಲಿಂದ ಬಂದಿದ್ರು ಅಂದರೆ ಶ್ರೀಲಂಕಾದಿಂದ ಬಂದಿದ್ದರು, ನೇಪಾಳದಿಂದ ಬಂದಿದ್ದರು, ಯಪ್ಪ. ಆಮೇಲೆ ಫುಲ್ ಇಲ್ಲಿ ಮಹಾರಾಷ್ಟ್ರ ಸುತ್ತಮುತ್ತಲ ಎಲ್ಲ ಆಫ್ಲೈನ್ ಇತ್ತಲ್ಲ, ಹೀಗಾಗಿ ಇಷ್ಟು ಕಾಂಪಿಟೇಷನ್ ಇತ್ತು ಅಂತಂದ್ರೆ ಯಪ್ಪ ಖರೆ ಹೇಳ್ಬೇಕಂದ್ರೆ ಅದನ್ನ ಅಷ್ಟು ಜನ ಎಲ್ಲ ಸ್ಟೂಡೆಂಟ್ಸ್ ನೋಡಿ ಇವು ಸ್ಲಾಟ್ ಮಾಡಿದ್ರು, ಫಸ್ಟ್ ಸೆಕೆಂಡ್ ಥರ್ಡ್ ಹೀಗೆಲ್ಲ ಮಾಡಿಬಿಟ್ಟಿದ್ರು. ಯಾಕಂದರೆ ಒಂದು ಸ್ಲಾಟಿಗೆ ಸುಮಾರು 400ರಿಂದ ಎಷ್ಟು 600 ತನಕ ಹುಡುಗರನ್ನ ಕುಂದಿರ್ಸಿದ್ರಂತ ನಮಗೂ ಅದು ಅಷ್ಟು ಗೊತ್ತಿಲ್ಲ. ಬಟ್ 400 ಮೇಲಂತೂ ಒಂದು ಸ್ಲಾಟ್ನಾಗ ಕುತ್ಕೊಂಡಿದ್ರು ಸುಮಾರು ಅಷ್ಟು ಹುಡುಗರ್ನೊಳಗೆ ಥರ್ಡ್ ಲೆವೆಲ್ ಒಳಗೆ ಇವನು ಬೆಸ್ಟ್ ಪರ್ಫಾರ್ಮರ್ ಅಂತ ಬಂದೈತಿ ಇವನಿಗೆ ಅವಾರ್ಡ್. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಆದ್ರೆ ಪ್ರತಿಯೊಂದು first level, second level, third level ಮೂರದ್ರೊಳಗೂ price ಬಂದು ಕಂಟಿನ್ಯೂ ಆಗಿ ಬರಾಕತ್ತಾವ ಇವನಿಗೆ. ಇವನಿಗೆ ಏನು ಅನ್ಸುತ್ತೆ, ನಂದು 3 ರ್ಯಾಂಕ್ನೊಳಗೆ ಒಂದು ಬಂದೇ ಬರ್ತೈತಿ ಅಂತ ಅಂದ್ಕೊಂಡಿದ್ದೆ. ಬಟ್ ಏನಾಕತಿ ಅಂತಂದ್ರೆ ಇವನು 67 ಸಮ್ಮು ಕರೆಕ್ಟ್ ಮಾಡಿದ, ಟೈಮು ಜಾಸ್ತಿ ಇತ್ತಂದ್ರೆ ಇವನ್ಕಿಂತ ಕಡಿಮೆ ಟೈಮ್ನೊಳಗೆ ಯಾರು 67 ಸಮ್ ಕರೆಕ್ಟ್ ಮಾಡಿರ್ತಾರಲ್ಲ ಅವ್ರದ್ದು ಕೌಂಟ್ ಆಕತ್ತಲ್ಲ. ಸೊ ಈ ರೀತಿ ಇರ್ತದೆ ಟೈಮಿಂಗು ಮತ್ತು ಎಷ್ಟು ಕರೆಕ್ಟ್ ಮಾಡ್ಯಾರ ಏನು ಎಲ್ಲ ಇರ್ತದೆ ಅದ್ರಾಗ. ಈಗ ಇವನು 5 ನಿಮಿಷದಾಗನ 65 ಸಮ್ ಮಾಡಿದ ಅಂತ ತಿಳ್ಕೊರಿ, 70 ಸಮ್ ಮಾಡಿದ, ಅದ್ರೊಳಗೆ ಒಂದಿಷ್ಟು ರಾಂಗ್ ಅದು. ಇನ್ನು 7-8 ನಿಮಿಷ ತೊಗೊಂಡು ಎಲ್ಲ ಸಮ್ ಮಾಡಿದವ್ರಿಗೂ ಇದು ಮಾಡಿದವ್ರಿಗೆ ಅವ್ರದ್ದು ರ್ಯಾಂಕಿಂಗು ಹಿಡಿತಾರೆ. ಈ ರೀತಿ ಇರ್ತೈತಿ. ಈಗ ಸಮ್ಮು ಕೆಳಗೊಂದು ಒಂದಿಷ್ಟು 5 ನಿಮಿಷದಾಗ ಇವ್ನು ಮಾಡಿದವ್ರು ತಪ್ಪಾಗಿದ್ದನ್ನು ಹುಡುಕ್ತಾರಲ್ಲ. ಸೊ ಈ ರೀತಿ ಟೈಮು ಮತ್ತು ಸಮ್ಮು ಯಾರು ಎಷ್ಟು ಮಾಡ್ಯಾರ ಮೇನ್ ಅವನ್ನೆಲ್ಲನೂ ಇದನ್ನು ಮಾಡಿದ್ರೆ ಇವನಿಗೆ ಬೆಸ್ಟ್ ಪರ್ಫಾರ್ಮನ್ಸ್ ಅಂತಂದ್ರೆ ಥರ್ಡ್ ರ್ಯಾಂಕ್ ಬಿಟ್ಟು ನೆಕ್ಸ್ಟ್ ಏನು ಎರಡು ಪ್ರೈಸ್ ಇರ್ತಾವಲ್ಲ, ಅದ್ರೊಳಗೆ ಇವನಿಗೆ ಒಂದು ಬಂದೈತಿ. ಸೊ ನಿಜ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತೈತಿ ಖರೆ ಹೇಳಿದ್ರೆ. ಇವನ್ಕಿಂತ ದೊಡ್ಡ ಹುಡುಗರು ಇದ್ವು, ಸಣ್ಣ ಹುಡುಗರು ಇದ್ವು. ಒಂದು ಏನು ಬರ್ತೈತಿ ಅಂತ ನಾನು ಆ ವ್ಲಾಗ್ನೂ ಹೇಳಿದೆ. ಒಂದು ಹುಡುಗರಿಗೆ ಒಂದು ಕಾಂಪಿಟೇಷನ್ ಅಂದರೆ ಹೆಂಗಿರ್ತೈತಿ ಎಕ್ಸಾಮ್ನಾಗ, ಯಾವ ರೀತಿ ಇದು ಮಾಡ್ಬೇಕು, ಒಂದು ಮೆಂಟಲಿ ಎಲ್ಲ ಪ್ರಿಪೇರ್ ಆಗ್ತಾವಲ್ಲ ಮಕ್ಕಳು. ಹೀಗಾಗಿ ನಾನು ಅದು ಆ ಒಂದು ಉದ್ದೇಶಕ್ಕಷ್ಟೇ ಇವನಿಗೆ ಅಬ್ಯಾಕಸ್ ಕ್ಲಾಸಿಗೆ ಹಾಕಿದ್ದು. ಸೊ ಖರೆ ಹೇಳ್ಬೇಕಂದ್ರೆ ಇನ್ನೂ ಅವ್ರಿಗೆ ಟೀಚರ್ಗೆ ಇವ್ನು ಮಾಡ್ತಾನೆ, ಒಂದೊಂದು ಯಾವ್ದಾರ ಒಂದು ರ್ಯಾಂಕ್ ಬರ್ತೈತಿ ಅಂತ ಅಂದ್ಕೊಂಡಿದ್ರು ಅವರು. ಮೊದಲಿಂದ ಇವನಿಗೆ ಹೇಳ್ಕೊತ ಇದ್ರು, ನೀ ಭಾಳ ಗಡ್ಬಡ ಮಾಡ್ತಿ, ಗಡ್ಬಡ, ಒಟ್ಟು ಜಲ್ದಿ ಮುಗಿಸ್, 9 ನಿಮಿಷದಾಗನ ಮುಗಿಸ್ಯಾನ ಇವನು. ಇನ್ನೂ 1 ನಿಮಿಷ ಇತ್ತಲ್ಲ, ಸೊ ರೀಚೆಕ್ ಮಾಡೋಕ್ಕೂ ಅಷ್ಟು ಇದಾಗಿಲ್ಲ. 9 ನಿಮಿಷದಾಗ ರೀಚೆಕ್ ಮಾಡ್ಬೋದಿತ್ತು, ಬಟ್ ಇವ್ನು ಮಾಡಿದ್ನು ಏನೋ ಅದು 10 ನಿಮಿಷದಾಗ ಮಕ್ಳಲ್ಲಿ ಒಳಗಡೆ ಏನು ಮಾಡ್ತಾವಂತ ನಮಗೂ ಗೊತ್ತಾಗಲ್ಲ. ಆಮೇಲೆ ಹೆಂಗೆ ಎಷ್ಟು ಇದು ಅಂತಂದ್ರೆ ಒಂದು ಟೇಬಲ್ಗೆ ಎರಡು ಟೀಚರ್ ನಿಂತಿದ್ರಂತ. ಯಪ್ಪ, ಧೀರಜ್ ಸಿದ್ದು ಅದೇ ಹೇಳಕತ್ತಿದ್ರು, ಈ ಕಡೆಗೆ ಒಬ್ಬರು ಟೀಚರು, ಈ ಕಡೆಗೆ ಒಬ್ಬರು ಟೀಚರು. ಇಷ್ಟು ಟಫ್ competition ಇತ್ತು ಮಮ್ಮಿ, ಭಾಳ ಅಂದ್ರೆ ಭಾಳ. ಖರೆ ಹೇಳ್ಬೇಕಂದ್ರೆ ಇಷ್ಟು ಹುಡುಗರು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತಾರಂದ್ರೆ ಎಕ್ಸಾಮಿಗೆ, ಖರೆ ಹೇಳ್ಬೇಕಂದ್ರೆ ಸಾಯಂಕಾಲ ಆ್ಯಕ್ಚುಲಿ ನಾನು ಮಿಸ್ ಮಾಡ್ಕೊಂಡೆ ಅನಿಸುತ್ತೆ. ಭಾಳ ಚಂದ ಇತ್ತಂತೆ ಕಾರ್ಯಕ್ರಮ. ಸಿದ್ದುನ ಫ್ರೆಂಡ್ ಏನು ಪೇರೆಂಟ್ಸ್ ಎಲ್ಲ ಹೋಗಿದ್ದಾರಲ್ಲ, ಅವರು ಹೇಳಿದರು. ಸೊ ಇಲ್ಲಿದ ಹೋದ ಸತಿ ನೋವೆಲ್ ಸ್ಕೂಲ್ನಾಗಿತ್ತು, ಅಲ್ಲಿ ಹೋಗಿದ್ದೆ ನಾನು. ಈ ವರ್ಷ ಅದು ಮಿಸ್ ಮಾಡಿಕೊಂಡೆ. ಸೊ ಅದೊಂದು ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು, ಯಾಕಂದರೆ ಅದು ಒಂಥರ ನಮ್ಮ ಸಿದ್ಧಂದು ಅಚೀವ್ಮೆಂಟ್ ಅಂತಲೇ ಹೇಳ್ಬೇಕು. ಸಣ್ಣ ಹುಡುಗರಲ್ರಿ, ಹೀಗಾಗಿ ನಿಜವಾಗಿ ಹೇಳ್ಬೇಕಂದ್ರೆ ಖುಷಿನ ಆಕತಿ. ಮತ್ತು ನನ್ನ ರಿಸಲ್ಟ್ ಹೇಳಿ ಏನು ವ್ಲಾಗ್ನಾಗ ಅಂತ ಮೇನ್ ಅದನ್ನು ಕೇಳ್ತಿದ್ದ ಅವ್ನು ನಮ್ಮ ಸಿದ್ದು. ಹೀಗಾಗಿ ಇವತ್ತು ಆ ವಿಷಯ ಶೇರ್ ಮಾಡ್ಕೊಂಡಿನಿ. ಸೊ ಇವತ್ತು ಮಾರ್ನಿಂಗ್ ರುಟೀನ, ಮಧ್ಯಾಹ್ನದ ರುಟೀನ ಈ ರೀತಿ ಇತ್ತು. ಹೋಪ್ಸು ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, bye.